Kireeti, Sreeleela ಅವರಂತೂ ಡ್ಯಾನ್ಸ್ ಅಲ್ಲಿ ಇದು ನೀವು ಅವ್ರಿಗೆ ಕಾಂಪೀಟ್ ಮಾಡೋ ತರ, ಅಂದ್ರೆ ಅವ್ರಿಗೆ ಆಲ್ರೆಡಿ ಒಂದು ಎಸ್ಟಾಬ್ಲಿಷ್ ಆಗಿದ್ದಾರೆ. ಸೊ ನಿಮ್ಗೆ ಹೇಗಿತ್ತು ಆ dance combination, especially viral Vayyari song?
ತುಂಬಾ ಎನರ್ಜೆಟಿಕ್ ಡ್ಯಾನ್ಸರ್ ಸರ್ ಅವರು.
ಹಾ
ಚಿಕ್ಕ ವಯಸ್ಸಿಂದಲೇ ಅವರು ಡ್ಯಾನ್ಸ್ ಅಲ್ಲಿ ತುಂಬಾ ಟ್ರೈನಿಂಗ್ ತಗೊಂಡಿರೋ ವ್ಯಕ್ತಿ ಸರ್. ಅರಂಗೇಟ್ರಮ್ ಎಲ್ಲ ಮಾಡಿದ್ರು ಮೂರು ವರ್ಷ ವಯಸ್ಸಲ್ಲಿ ಅವರು. ನನಗಿಂತ ಎಕ್ಸ್ಪೀರಿಯನ್ಸ್ ಡ್ಯಾನ್ಸರ್, ನಾನೇ ಟ್ರೈನಿಂಗ್ ಏನು ತಗೊಳ್ಳಿಲ್ಲ ಡ್ಯಾನ್ಸ್ ಅಲ್ಲಿ. ಆ ಶೂಟಿಂಗ್ ಮಾಡ್ತಿದ್ದಾಗ್ಲೂ ತುಂಬಾ ಟಯರ್ಡ್ ಇದ್ರು ಪಾಪ ಅವ್ರು. ಎಕ್ಸಾಮ್ಸ್ ಎಲ್ಲ ಮುಗಿಸ್ಕೊಂಡು ಬಂದ್ರು, ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ರು ಬೇರೆ ಎಕ್ಸಾಮ್ಸ್ಗೆಲ್ಲ. ರಾತ್ರಿ ಎಲ್ಲ ಹೋಗಿ ಓದ್ಕೊಂಡು ಮತ್ತೆ ಬೆಳಗ್ಗೆ ಬಂದು ಸಂಜೆವರೆಗೂ ಧೂಳಲ್ಲಿ ನಮ್ ಜೊತೆ ಶೂಟಿಂಗ್ ಮಾಡ್ತಾ ಇದ್ರು ಸರ್. ಸಾಂಗ್ ಟಫ್ ಸ್ಟೆಪ್ಸ್ ಪಾಪ ಕಮ್ಮಿ ಟೈಮಲ್ಲಿ ಅವರೆಲ್ಲ ಪ್ರಾಕ್ಟೀಸ್ ಎಲ್ಲ ಮಾಡ್ಕೊಂಡು ಬಂದು ಅದ್ಭುತವಾಗಿ ಮಾಡಿದ್ರು ನೀವು ನೋಡ್ದಂಗೆ. ತೆರೆ ಮೇಲೆ ಇನ್ನೊಂದು ಹೇಳಕ್ ಇಷ್ಟಪಡ್ತೇನೆ ಸರ್, ಈ ಸಿನಿಮಾದಲ್ಲಿ ಅಂದ್ರೆ ನನ್ನ ಪ್ರಮುಖವಾಗಿ ಇಟ್ಕೊಂಡು ಮಾಡ್ಬೇಕಂತ ಹೇಳಿ ಉದ್ದೇಶದಿಂದ ಮಾಡಿರೋ ಫಿಲ್ಮ್ ಅಲ್ಲ ಸರ್. ನನ್ನ ದೃಷ್ಟಿಯಲ್ಲಿ ಸಿನಿಮಾ ಎಲ್ಲ ನೋಡಿ ನೋಡಿದಿನಲ್ಲ, ನನ್ನ ದೃಷ್ಟಿಯಲ್ಲಿ ನಿಜವಾಗ್ಲೂ ಹೀರೋ ಬಂದ್ಬಿಟ್ಟು Ravichandran ಸರ್ ಸರ್ ಸಿನಿಮಾಗೆ. ಅವರೇ ಕಥೆನ ಮುಂದೆ ನಡೆಸೋದು, ಅವ್ರಿಲ್ಲ ಸ್ಟೋರಿನೇ ಇಲ್ಲ.
ಸರ್, ಹೌದು,
Genelia ಮ್ಯಾಮ್ ನನ್ಗಿಂತ ಪ್ರಮುಖವಾದಂತ ಪಾತ್ರ, ಅವ್ರೆಲ್ಲರೂ ಆದ್ಮೇಲೆ ನಂದು ಅಷ್ಟೇ ಹೊರತು ಸರ್ ಮತ್ತೆ ಮೇಡಮ್ ಇಲ್ಲ ಅಂದ್ರೆ ಅಷ್ಟು ಅದ್ಭುತವಾದಂತ ಪಾತ್ರ ಕೊಟ್ಟಿದ್ದಾರೆ ನಿರ್ದೇಶಕರು.
ಹಾ, ನೀವು ಕ್ಯಾರೆಕ್ಟರ್ಗಳಿಗೆ ಕನೆಕ್ಟ್ ಆಗ್ತೀರಾ, ಒಬ್ಬೊಬ್ಬರಿಗೆ ಕನೆಕ್ಟ್ ಆಗ್ತಾ ಹೋಗ್ತೀರಾ.
ಆ, ಅದು ಏನ್ ಹೇಳಕ್ಕಾಗಲ್ಲ ಸರ್, ಬಟ್ ಅವ್ರಿಲ್ದೆ ಕಥೆ ಇಲ್ಲ.
ಹೌದು, ಅದೇ ಹೌದು.
ಅಷ್ಟು ಅದ್ಭುತವಾದಂತ ಪಾತ್ರ ಸರ್ ಇಬ್ಬರದ್ದು, ಮೇಡಮ್ ಅವ್ರದ್ದು ಸರ್ ಅವ್ರದ್ದು
ಹ್ಮ್ ನಿಮ್ ಬಾಡಿ ಲ್ಯಾಂಗ್ವೇಜ್ ನೋಡಿದಾಗ ಸ್ವಲ್ಪ Junior ಎನ್ ಟಿ ಆರ್ ತರ ಫೀಲ್ ಆಗುತ್ತೆ.
ಸರ್.
ಅವ್ರನ್ನ ಫಾಲೋ ಮಾಡ್ತೀರಾ ಡ್ಯಾನ್ಸ್ ಅಲ್ಲಿ?
ಅದು ನಾವು ನೋಡ್ತಾ ನೋಡ್ತಾ ಅದು ಗೊತ್ತಿಲ್ಲದೆ ಕೆಲವು ಸರಿ ಬಂದ್ಬಿಡುತ್ತೆ ಸರ್. ಬಟ್ ಖುಷಿ ಅವ್ರು ಅವ್ರ ಬಾಡಿ ಲ್ಯಾಂಗ್ವೇಜ್ ಕಾಣಿಸುತ್ತೆ ಅಂದ್ರೆ ಒಂದು ಅಭಿಮಾನಿಯಾಗಿ ನನಗೆ ಖುಷಿ ಆಗುತ್ತೆ ಅಷ್ಟೇ ಅಷ್ಟೇ
ಬಂದ್ಬಿಟ್ಟು. ಓಕೆ ಓಕೆ. ಶಿವಣ್ಣ ಒಂದು ಮಾತು ಹೇಳಿದ್ರು ಇವೆಂಟ್ ಅಲ್ಲಿ, ಅಪ್ಪು ಸರ್ನ ನೋಡ್ದಂಗ ಆಗುತ್ತೆ ಅಂತ. ಎಷ್ಟು ದೊಡ್ಡ ಕಾಂಪ್ಲಿಮೆಂಟ್ ಅದು ಅಂತ.
ಲೈಫಲ್ಲಿ. ಅದನ್ನ ಮೀರ್ಸಿ ನನಗೆ ಇನ್ನೊಂದು ಕಾಂಪ್ಲಿಮೆಂಟ್ ಬರಲ್ಲ ಸರ್.
ಹೌದು.
ಯಾವ ಅವಾರ್ಡ್ ಬಂದ್ರು ಅಷ್ಟು ಖುಷಿ ಆಗಲ್ಲ ಸರ್ ಜೀವನದಲ್ಲಿ.
ಹ್ಮ್ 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 ಹೌದು
ಬಿಗ್ಗೆಸ್ಟ್ ಅಚೀವ್ಮೆಂಟ್ ಸರ್ ಅವ್ರು ಹೇಳಿರುವಂತ ಮಾತು, ಅದು ತುಂಬಾ ಸುಲಭವಾಗಿ ಬರುವಂತ ಮಾತಲ್ಲ ಸರ್.
ಹೌದು.
ಅವರೆಷ್ಟು ಪ್ರೀತಿಯಿಂದ ಹೇಳಿರುವಂತ ಮಾತು ಸರ್.
ಹ್ಮ್
ಅದೊಂದು ರೆಸ್ಪಾನ್ಸಿಬಿಲಿಟಿ ತರನು ನಾನು ಭಾವಿಸಿ ಆ ಎಲ್ಲೂ ಮಿಸ್ಟೇಕ್ ಮಾಡದೆ ನನ್ನ ಕಡೆಯಿಂದ ತೌಸಂಡ್ ಪರ್ಸೆಂಟ್ ಎಫರ್ಟ್ ಹಾಕ್ತಾನೆ ಜೀವನದಲ್ಲಿ ಮುಂದೆ ಹೊರಿತೀನಿ ಸರ್ ಅಷ್ಟೇ.
ಓಕೆ. ರವಿ ಸರ್ ಏನಿದ್ರು ಓಪನ್ ಆಗಿ ಹೇಳ್ತಾರೆ, ಅದು ಹೇಳಿದ್ರೆ ಅಲ್ಲ ಮೊನ್ನೆ ಇವೆಂಟ್ ಅಲ್ಲಿ, ನಾನು ಯಾವತ್ತೂ ಸುಳ್ಳು ಹೇಳಲ್ಲ, ಹೇಳಿದ್ರೆ ಕರೆಕ್ಟಾಗಿ ಹೇಳ್ತೀನಿ ಅಂತ. ನಂಗೊಂದು ನೆನಪಿದೆ, ನಾನು ಬೇರೆ ಒಂದು ಚಾನಲ್ ವರ್ಕ್ ಮಾಡ್ತಿದ್ದೆ, ಹೊಸ ಚಾನಲ್ ಅದು. ನಿಮ್ಮನ್ನ ಆ ಚಾನಲ್ ನೋಡಕ್ಕೆ ಕರ್ಕೊಂಡ್ ಹೋಗ್ತಾ ಇದ್ರು. ನೀವು ಒಂದ್ ಎರಡು ಕಡೆ ಹೋದ್ರಿ, ಎರಡು ಡಿಪಾರ್ಟ್ಮೆಂಟ್ಗೆ, ಆಮೇಲೆ ನೀವು ಹೋಗಿಲ್ಲ. ಏನ್ರಿ ಇದು ತಿರುಪತಿ ದೇವಸ್ಥಾನ ಏನ್ರು ಇಡೀ ಆಫೀಸ್ ತೋರಿಸ್ತಾ ಇದೆ, ನಿಮ್ಗೆ ಏನ್ ಬೇಕು ಚಾನಲ್ ಬಗ್ಗೆ ಬೈಟ್ ಬೇಕಾ ತಗೊಳ್ಳಿ ಅಂತ. ಆದ್ರೆ ಹೀಸ್ ಓಪನ್, ಇಲ್ಲಿಂದ ಮಾತಾಡಲ್ಲ ಅವರು, ಇಲ್ಲಿಂದಾನೇ ಮಾತಾಡೋದು. ಸೊ ಅವ್ರು ಕೊಟ್ಟಿರೋ ಕಾಂಪ್ಲಿಮೆಂಟ್ ಅಬೌಟ್ your effort, ಮುಂದೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೇಗಿದಾಗುತ್ತೆ ಈ ಸಿನಿಮಾ, ಒಂದು ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಗೆ, ಮುಂದೆ ನಿಮ್ ಕೆರಿಯರ್ಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅವ್ರ ಮಾತುಗಳು. ನೀವು ಮೂವತ್ತು ದಿನ ಕಳೆದಿದ್ದು ರವಿ ಸರ್ ಜೊತೆ.
ಸರ್, ನಾವು ಮೊದಲನೇದಾಗಿ ಫಸ್ಟ್ ಫ್ಯೂ ಡೇಸ್ ಶೂಟಿಂಗ್ ಮಾಡ್ತಿದ್ದಾಗ ನನ್ಗಿರುವಂತ ಹೆದರಿಕೆ ಇರುತ್ತಲ್ಲ ಸರ್, ಅಂದ್ರೆ ದೊಡ್ಡ ಆಕ್ಟರ್ ಸರ್ ಸರ್ ಅವರು ಸ್ವಲ್ಪ ತಪ್ಪುಗಳು ಮಾಡ್ತಾ ಇದ್ದೆ ನಟನದಲ್ಲಿ.
ಹೌದು.
ಅವ್ರು ಏನಿದ್ರು ಓಪನ್ ಆಗಿ ಹೇಳ್ತಾರೆ ಸರ್.
ಹಾ,
ಸರ್ ಮೆಚ್ಚುಗೆ ಕೊಡ್ತಾರೆ, ಚೆನ್ನಾಗಿದೆ ಅಂದ್ರೆ, ಚೆನ್ನಾಗಿಲ್ಲ ಅಂದ್ರೆ ಸಲಹೆ ಕೊಡ್ತಾರೆ, ಏನಿದ್ರು ಓಪನ್ ಹಾರ್ಟ್ ಸರ್.
ಓಕೆ ಓಕೆ
ಸೊ ಅವ್ರು ಕೊಟ್ಟಿರಂತ ಹೇಳಿರಂತ ಮಾತು ನಾನು ಹೇಳ್ತೀನಲ್ಲ ಸರ್, ಅಂದ್ರೆ ನಿನ್ನೆ ಸರ್ ಅವರು ಮತ್ತೆ ಶಿವರಾಜ್ ಕುಮಾರ್ ಸರ್ ಅವರು ಹೇಳಿರುವಂತ ಮಾತು ಯಾವ ಅವಾರ್ಡ್ಗೂ ಸಮಾನ ಅಲ್ಲ ಸರ್.
ಹಾ
ಅದನ್ನು ಮೀರಿಸಿ ಅಷ್ಟೇ ಸರ್ ನನ್ನ ಜೀವನದಲ್ಲಿ ಹೈಯೆಸ್ಟ್ ವ್ಯಾಲ್ಯೂ ಕೊಡ್ತೀನಿ ಸರ್ ಆ ಮಾತಿಗೆ.
ಓಕೆ
ತುಂಬಾ ದೊಡ್ಡ ಪ್ರೋತ್ಸಾಹನೆ ಕೊಡುತ್ತೆ ಸರ್ ಯುವಕರಿಗೆ. ಸರ್ ಹೇಳೋ ಒಳ್ಳೆ ಮಾತೇನಿರುತ್ತಲ್ಲ ಅದನ್ನು ನಮ್ಮನ್ನ ಇನ್ನ ಛಲ ತುಂಬಿಸಿ ನಮ್ಮಲ್ಲಿ ಕಷ್ಟಪಡೋಂಗ್ ಮಾಡುತ್ತೆ ಅಷ್ಟೇ ಸರ್ ಜೀವನದಲ್ಲಿ.
Okay okay.